ಲಕ್ಷ್ಮೇಶ್ವರದಿಂದ ಯಳವತ್ತಿಗೆ ಸಾವಿರಾರು ಎಕರೆ ಜಮೀನುಗಳಿಗೆ ಸಂಪರ್ಕಿಸುವ ದಾರಿ ಹದಗೆಟ್ಟು ರಸ್ತೆ ಮಧ್ಯೆ ಗಿಡಕಂಟಿಗಳು, ವಿದ್ಯುತ್ ಸಂಪರ್ಕಿಸುವ ಕಂಬಗಳು ರೋಡಿನ ಮಧ್ಯೆ ಇದ್ದು, ರೈತರ ಚಕ್ಕಡಿಗಳು, ಬೈಕ್, ಟ್ರ್ಯಾಕ್ಟರ್, ಸೈಕಲ್ ಹೋಗಲಿಕ್ಕೆ ದಾರಿ ಇಲ್ಲದೆ ಕೆಸರುಗದ್ದೆಯಂತಾಗಿ ರೈತರ ಪಾಡು ಅಯೋಮಯವಾಗಿದೆ ಎಂದು ಈ ಭಾಗದ ರೈತರು ಲಕ್ಷ್ಮೇಶ್ವರ ಯಳವತ್ತಿ ದಾರಿ ಮಧ್ಯೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರವಿವಾರ ಮುಂಜಾನೆ ಹೊಲಕ್ಕೆ ಸಾಗುವ ಮಧ್ಯೆ ಒಂದು ಚಕ್ಕಡಿ ಎತ್ತಿನ ಸಮೇತ ಪಕ್ಕದ ಹಳ್ಳಕ್ಕೆ ಬಿದ್ದು ಸ್ವಲ್ಪದರಲ್ಲೇ ಅಪಾಯದಿಂದ ಪಾರಾದ ಘಟನೆ ನಡೆದಿದೆ. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಾ, ಕಳೆದ ವರ್ಷ ಇದೇ ದಾರಿಯಲ್ಲಿ ಗೊಜನೂರಿನ ಒಬ್ಬ ರೈತ ಯುವಕ ಟ್ರ್ಯಾಕ್ಟರ್ ಅಡಿಯಲ್ಲಿ ಸಿಲುಕಿಕೊಂಡು ಮೃತಪಟ್ಟಿದ್ದಾನೆ. ಪದೇ ಪದೇ ಅನಾಹುತಗಳು ಸಂಭವಿಸುತ್ತಿದ್ದರೂ ಇತ್ತ ಕಡೆ ಗಮನ ಹರಿಸದ ಜನಪ್ರತಿನಿಧಿಗಳು ಮುಂದೆ ದೊಡ್ಡ ಅನಾಹುತ ಆಗುವುದರೊಳಗೆ ಇನ್ನು 2 ದಿನಗಳಲ್ಲಿ ತಾತ್ಕಾಲಿಕವಾಗಿ ರಸ್ತೆ ಸಂಪರ್ಕ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಇಲ್ಲಿನ ರೈತರ ಆಗ್ರಹವಾಗಿದೆ.
ಇದೊಂದು ರೈತರ ಒಂದು ಸಂಪರ್ಕ ರೋಡ್ ಅಂತ ಅನ್ಕೋಬಹುದು. ಯಾಕಂದ್ರೆ ಸುಮಾರು ರೈತರ ಹೆಚ್ಚಿನ ಒಂದು ಇಲ್ಲಿ ಅಷ್ಟು ಹೊಲ ಇರೋದ್ರಿಂದ ಎಲ್ಲ ರೈತರು ಲಕ್ಷ್ಮೇಶ್ವರದಾಗ ಭಾಳ ಇದೇ ಒಂದು ದಾರಿನ ಉಪಯೋಗಿಸಿ ಅಡ್ಡಾಡೋಂಥದ್ದು ಸಂದರ್ಭ ಐತಿ. ಈಗ ಏನಾಗ್ಬಿಟ್ಟೈತೆ ಅಂದ್ರೆ, ಇವತ್ತು ಬೆಳಗ್ಗೆ ತಾನೇ ಹೊಲಕ್ಕೆ ಹೋಗ್ಬೇಕಾದ್ರೆ, ಒಂದು ಲಾರಿ ತೊಗೊಂಡು ಹೋಗ್ಬೇಕಾದ್ರೆ ಎತ್ತಿನ ಸಮೇತ ಪಾಪ ಅವ ರೈತ ಹಾಕೊಂಡು ಇದೊಂದು ನಾಲೆದಾಗ ಬಿದ್ದು ಒಂದು ದೊಡ್ಡ ದುರಂತನ ತಪ್ಪೈತಿ. ಅದಕ್ಕೆ ಹೋದ ವರ್ಷ ಸಾನೇ ಇಲ್ಲೊಂದು ದುರಂತ ನಡೀತು. ಏನಂತಂದ್ರೆ, ಹೊಲಕ್ಕೆ ಹೋಗ್ಬೇಕಾದ್ರೆ ಒಂದು ಟ್ರ್ಯಾಕ್ಟರ್ ಮುಖಾಂತರ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ ಕೆಳಗೆ ಬಿದ್ದು ಆ ಚಕ್ರ ಕೆಳಗೆ ಸಿಕ್ಕೊಂಡು ಒಬ್ಬ ರೈತ ಸತ್ತ. ಅಧಿಕಾರಿಗಳೆಲ್ಲ ಬಂದ್ರು ಏನಂದ್ರೆ, ಇಲ್ಲ, ಇದೊಂದು ನಾಲ ಇರೋದ್ರಿಂದ ಇಲ್ಲಿ ರೈತರಿಗೆ ತೊಂದರೆ ಆಕೈತಿ, ನಾವು ಇಲ್ಲಿ ಕಲ್ಲು ಪಿಚಿಂಗ್ ಮಾಡಿ ಇದು ಕೊಟ್ಟರು ಮಣ್ಣು ಹಾಕಿ ಕೊಡ್ತೇವೆ ಅಂತ ಹೇಳಿದ್ರು. ಸುಮಾರು ಒಂದು ವರ್ಷ ಆದ್ರೂ ಸತಿಗೆ ಯಾರು ಈ ದಾರಿ ಕಡೆ ಹೊಳ್ಳಿ ನೋಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಸುಮಾರು ರೈತರಿಗೆ ಅವರು ಸಾಲ ಸೂಲ ಮಾಡಿ ಹೊಲಕ್ಕೆ ಬೀಜ ಗೊಬ್ಬರಕ್ಕೆ ಅವ್ರ ಇವ್ರ ಕಡೆ ರೊಕ್ಕ ತಂದು ದುಡ್ಡು ತಂದು ಅವ್ರ ಒಂದು ಹೊಲಕ್ಕೆ ಬೀಜ ಗೊಬ್ಬರ ಎಣ್ಣೆ ಅದಕ್ಕೆ ಪೀಕಿಗೆ ಒಂದು ಕೀಟನಾಶಕ ಸಿಂಪಡಿಸ್ಬೇಕಂದ್ರೆ ಹೋಗಕ್ಕೆ ಈಗ ಆಗಲ್ಲ. ಯಾಕಂದ್ರೆ ಈಗ ಅದಾಗದ ಹೋದ್ರೆ ಏನಾಕೈತೆ ಅಂದ್ರೆ ಈಗ ಪೀಕೆಲ್ಲ ಹಾಳಾಗಿ ಹೋಕ್ಕವು. ಮತ್ತು ಆ ಪೀಕ್ ಹಾಳಾಗಿ ಹೋದ್ರೆ ರೈತ ಮಾಡಿದಂಥ ಸಾಲ ತೀರ್ಸಕ್ಕಾಗ್ದನ ರೈತ ಆತ್ಮಹತ್ಯೆ ಅಂತ ನಡೀತಾವೆ. ಅದಕ್ಕೆ ಸರ್ಕಾರ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಈ ದಾರಿನ ಅತಿ ಶೀಘ್ರದಾಗ ಇದನ್ನೇ ನೀವೇನು ಟೈರ್ ರೋಡು ಡಾಂಬರ್ ರೋಡ್ ಮಾಡಂತ ನಾವು ಕೇಳಲ್ಲ, ಅಡ್ಡಾಡಕ್ಕೆ ಒಂದು ಸ್ವಲ್ಪ ಏನಾರು ಇದನ್ನ ಒಂದು ಮೊರಮ್ ಕಲ್ಲು ಮೊರಮ್ ಹಾಕಿ ಒಂದು ರೂಲ್ ಅಡ್ಡಾಡಿಸಿದ್ರ ಸತಿಗೆ ರೈತರಿಗೆ ಒಂದು ಸಂಪರ್ಕ ಆಕೈತಿ. ಮತ್ತು ಇಲ್ಲೆಲ್ಲ ರೈತರೆಲ್ಲ ಸೇರ್ಯಾರ. ಈಗ ಈಗ ಅವರೆಲ್ಲ ಅಷ್ಟು ಒಂದು ಒಮ್ಮತ ತೀರ್ಮಾನದಿಂದ ಇನ್ನು 2 ದಿನದೊಳಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೊಂದು ಅದೇನು ದೊಡ್ಡ ಖರ್ಚನಾಗಿಲ್ಲ, ಒಂದು ಲಕ್ಷಾಂತರ ರೂಪಾಯಿದಾಗ ಬಹುತೇಕ ಈಗ ಎಲ್ಲ ರೋಡ್ನ್ಯಾಗ ಅಡ್ಡಾಡಂಥ ವ್ಯವಸ್ಥೆ ನಡೀತೈತಿ. ನೀವು ಮಾಡ್ದೆ ಹೋದ್ರೆ ಇಲ್ಲಿದ್ದಂಥ ಎಲ್ಲ ರೈತರು ಕರ್ಕೊಂಡು ಸಿಗ್ಲಿ ಕತ್ರಿ ಬಂದ್ ಮಾಡಿ, ಸಿಗ್ಲಿ ಕತ್ರಿ ಬಂದ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಇದ್ರ ರೋಡ್ ಪ್ರಾರಂಭ ಮಾಡೋ ಮಟನೂ ನಾವೇನು ಹೇಳೋದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಇದು ಲಕ್ಷ್ಮೇಶ್ವರದಿಂದ ಯಳವತ್ತಿವರೆಗೆ 8 ಕಿಲೋಮೀಟ್ರ್ ರೋಡ್ ಇದು. ಈ ಸುಮಾರು 2-3 ವರ್ಷದಿಂದ 7.5 ಕೋಟಿ ರೂಪಾಯಿದಾಗ ಇದು ಸ್ಯಾಂಕ್ಷನ್ ಆಯಿತು. ಇದು ಕಾರಣಾಂತರದಿಂದ ಯಳವತ್ತಿ ಹತ್ರ ಅದು ಏನೋ ಒಂದು ಇದಾಗಿ ಒಂದು ವರ್ಷ ಹಂಗೆ ಬಿಟ್ಟು, ಮುಂದೆ ಸುಮಾರು ಹೋದ ವರ್ಷ 3 ಕಿಲೋಮೀಟ್ರ್ ಆಗೈತಿ. ಮುಂದೆ ಅದು ಆಗೇ ಇಲ್ಲ, 2 ವರ್ಷದಿಂದ ರೋಡ್ ಆಗೇ ಇಲ್ಲ. ಇಲ್ಲೇ ಸುಮಾರು ಲಕ್ಷ್ಮೇಶ್ವರದ 1 ಕಿಲೋಮೀಟ್ರ್ ಮ್ಯಾಗ 1 ಕಿಲೋಮೀಟ್ರ್ ಭಾಳ ಕೆಟ್ಟು ಬಿಟ್ಟೈತಿ. ಅದನ್ನು ಹಿಂದಿನ ಶಾಸಕರು ಅದನ್ನ 2 ಸಲ ಮಾಡಿಸಿದ್ರು. ಈಗ ಅದು ಮತ್ತೆ ಮಳೆ ಬಂದು ಎಲ್ಲ ಕೆಟ್ಟು ಹೋಗೈತಿ. ಹೋದ ಸಲ ಇದೇ ಸಮಯದಲ್ಲಿ ಇಲ್ಲಿ ಟ್ಯಾಕ್ಟರ್ನಲ್ಲಿ ಬರುವಂಥ ಸಂದರ್ಭ, ಕಡಿ ಹೇರುವಂಥ ಸಂದರ್ಭದಲ್ಲಿ ಒಂದು ಟ್ಯಾಕ್ಟರ್ ಹೊಳ್ಳಿ ಒಬ್ಬ ಪಲ್ಟಿಯಾಗಿ ಒಬ್ಬ ರೈತ ಸತ್ತಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ತೀವಿ.
ಪಲ್ಟಿ
ಅದಕ್ಕೋಸ್ಕರ ಇವತ್ತು ಈ ಸುಮಾರು 8 ದಿವಸದಿಂದ ಈಗ ಅಡ್ಡಾಡಕ್ಕೆ ಬರೋದಿಲ್ಲ, ಆ ದಾರಿಲಿ ಹೋಗಕ್ಕೆ ಬರೋದಿಲ್ಲ.
ಚಕ್ರ ಒಂದು ಬಿತ್ತಿರಿ ಇವತ್ತಿಲ್ಲಿ ರೈತರು.
ಅದಕ್ಕೆ ತಾಬಡ್ತೋಡಾಗಿ ಈ 1 ಕಿಲೋಮೀಟ್ರ್ ರಸ್ತೆಯನ್ನು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ರೈತರ ಪರವಾಗಿ ನಾವು ಕೇಳ್ಕೊತೀವಿ.
ಆಮೇಲೆ ಇವತ್ತೊಂದು ಚೆಕ್.
ಮಳೆ ಬಂದ್ಬಿಡತಿ.